ನೋಡಿ ಮಕ್ಕಳ, ಒಂದು ಇದು ಟ್ರಿಕ್ಕಿ ಟ್ರಿಕ್ಕಿ ಆಟ ಇದು. ಇಲ್ಲಿ ಈಗ ಒಂದು ಈರುಳ್ಳಿ, ಎರಡು, ಮೂರು, ನಾಲ್ಕು ಅಂತ ಇದೆ, ಹೌದಲ್ವಾ? ನೀವು ಒಂದು ಈರುಳ್ಳಿನ ತೆಗೆದು ಇನ್ನೊಂದು ಎಲ್ಲೋ ಜಾಗಕ್ಕೆ ಇಟ್ಟರೆ ನೀವು ಆಗ ಒಂದು, ಎರಡು, ಮೂರು, ನಾಲ್ಕು ಈ ಥರ ಬರುತ್ತೆ. ಈಗ ಹೆಂಗೆ ಈ ಕಡೆಯಿಂದ ಒಂದು, ಎರಡು, ಮೂರು, ನಾಲ್ಕು ಅಂತ ಓದ್ತಿದ್ರು, ಅದೇ ಥರ ಆ ಕಡೆಯಿಂದ ಒಂದು, ಎರಡು, ಮೂರು, ನಾಲ್ಕು ಅಂತ ಓದ್ಬೋದು. ಅರ್ಥ ಆಯ್ತಾ? ಆದರೆ ನೀವು ಎತ್ಕೋಬೇಕಿರೋದು ಎಷ್ಟು ಈರುಳ್ಳಿ?
ಒಂದು. ಒಂದೇ ಈರುಳ್ಳಿ.
ಎಷ್ಟು ಈರುಳ್ಳಿ ಎತ್ಕೋಬೇಕು?
ಒಂದೇ.
ಒಂದೇ ಈರುಳ್ಳಿನ ಎತ್ಕೊಂಡು ನೀವು ಬದಲಾವಣೆಯನ್ನು ಮಾಡಬೇಕು. ಟ್ರೈ ಮಾಡ್ತೀರಾ? ಹಾಂ, ಈಗ ನಾನು ಹಿಂಗೆ ಈ ಕಡೆ ಮಾಡಿದ್ದೀನಿಲ್ವ ಒಂದು, ಎರಡು, ಮೂರು, ನಾಲ್ಕು ಅಂತ. ಈಗ ನೀವು ಹೇಳಿದ್ರೆ ಹೇಳುವಾಗ ಒಂದು, ಎರಡು, ಮೂರು, ನಾಲ್ಕು ಈ ಥರ ಬರಬೇಕು. ಅದಕ್ಕೆ ಒಂದು ಒಬ್ರಿಗೆ ಒಂದು ಚಾನ್ಸು, ಒಂದೇ ಈರುಳ್ಳಿ ಎತ್ಕೋಬೇಕು, ಒಂದೇ ಈರುಳ್ಳಿನ ಎತ್ಕೊಂಬಿಟ್ಟು ಇಡಬೇಕು. ಹ್ಞೂ, ಟ್ರೈ ಮಾಡಿ ನೋಡೋಣ. ಮಾಡೋ ಧನುಷು, ನೀನು ಹೆಂಗೆ ಬರುತ್ತೆ ಹಂಗೆ ಮಾಡು, ಟ್ರೈ ಮಾಡು. ಹ್ಞೂ, ಇಡು, ಎಲ್ಲಿ ಅಲ್ಲಿ ಇಟ್ಬಿಡು, ನಿನ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಇಟ್ಬಿಡು. ಹಾಂ, ಈಗ ಆಯ್ತಾ ಇದು?
ಮ್ಯಾಮ್ ಇಲ್ಲ.
ಒಂದು, ಮೂರು, ಮೂರು, ಎರಡು, ಒಂದು, ರಾಂಗು.
ಒಂದು.
ಹಾಂ, ನೆಕ್ಸ್ಟ್ ಇನ್ಯಾರು ಟ್ರೈ ಮಾಡ್ತೀರಾ? ಹಾಂ, ಮಾಡು. ಹಾಂ, ಆಗಿದೆ. ಈಗ ಆಯ್ತು, ಆಗಿದೆಯಾ?
ಮ್ಯಾಮ್ ಇಲ್ಲ.
ಎಷ್ಟಾಗಿದೆ?
ಒಂದು, ನಾಲ್ಕು, ಎರಡು, ಎರಡು, ಒಂದು.
ಹಾಂ, ಆಗಲಿಲ್ಲ. ಮತ್ತೆ ಹೇಗಿತ್ತು ಹಾಗೆ ಇಡು. ಹಾಂ, ನೆಕ್ಸ್ಟ್ ಯಾರು ಟ್ರೈ ಮಾಡ್ತೀರಾ? ಹಾಂ, ನೆಕ್ಸ್ಟು ನೆಕ್ಸ್ಟ್ ಟ್ರೈ ಮಾಡಿ. ಈಗ ಆಯಿತಾ?
ಮ್ಯಾಮ್ ಇಲ್ಲ. ಮ್ಯಾಮ್ ಇಲ್ಲ.
ಆಗಿದೆಯಾ? ಇಲ್ಲ.
ಮ್ಯಾಮ್ ಇಲ್ಲ.
ಹಾಂ, ಕಮ್ ಬ್ಯಾಕ್. ಹಾಂ, ಇಡಮ್ಮ, ನೋಡೋಣ, ಇಡು, ಟ್ರೈ ಮಾಡು. ಎಷ್ಟಾಯಿತು ನೋಡು.
ಮೂರು, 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 ಒಂದು.
ಸರಿನಾ?
ಮ್ಯಾಮ್ ರಾಂಗ್.
ಇಲ್ಲ.
ಮ್ಯಾಮ್ ಹತ್ತ ಹತ್ತ ಹತ್ರ ಇದ್ರೆ ಅದು ಸಾಧ್ಯ.
ಒಂದೇ ಈರುಳ್ಳಿ ಎತ್ಕೋಬೇಕು. ಹಾಂ, ನೀನು ಎಲ್ಲ ಈರುಳ್ಳಿ ಯಾಕೆ ಮುಟ್ತಾ ಇದೀಯಾ? ಇಲ್ಲಿಂದ ತೆಗ್ದೆ ಅಲ್ಲಿಗೆ ಇಟ್ಟೆ ನೀನು.
ನಾನು ಮಾಡ್ತೀನಿ. ಮ್ಯಾಮ್ ನಾನು ಮ್ಯಾಮ್ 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 ಇಲ್ಲ.
ಆಯ್ತೇನೆ? ಆಯ್ತಾ ಅಮೂಲ್ಯ? ಆಯ್ತಾ? ಎಲ್ಲಾಗಿದೆ? ಒಂದು, ನಾಲ್ಕು, ಎರಡು, ಒಂದಾಗಿದೆ. ಆಗಿಲ್ಲ.
ಮ್ಯಾಮ್ ನಾನು ಮಾಡ್ತೀನಿ.
ಹಾಂ, ಲಾವಣ್ಯ ಮಾಡ್ತಾಳೆ, ಅವಾಗಿನ ಕೇಳ್ತಿದ್ದಾಳೆ. ಓಕೆ, ಹಾಂ, ನೋಡಿ
ಮ್ಯಾಮ್ ನಾನು ಹಿಂಗೆ ಯೋಚನೆ ಮಾಡಿದ್ದೆ ಮ್ಯಾಮ್.
ಎಷ್ಟಾಯ್ತು ನೋಡಿ.
ಒಂದು, ಎರಡು, ಮೂರು, ನಾಲ್ಕು.
ಒಂದು ಆಯ್ತಾ ಇಲ್ವಾ?
ಮ್ಯಾಮ್ ನಾನು ಹಿಂಗೆ ಮ್ಯಾಮ್ ನಾನು ಹಿಂಗೆ ಯೋಚನೆ ಮಾಡಿದ್ದೆ.
ನೀ ಒಂದೇ ಒಂದು ಈರುಳ್ಳಿ ಎತ್ಕೊಂಡು ಇಡೋದು ಅಷ್ಟೇ ಕೆಲಸ. ಒಂದು, ಎರಡು, ಮೂರು, ನಾಲ್ಕಿದೆ ಅಲ್ವಾ? ಈಗ ಆ ಕಡೆಯಿಂದ ಒಂದು, ಎರಡು, ಮೂರು, ನಾಲ್ಕು ಬರೋ ಹಾಗೆ ಮಾಡಲಾ? ನೋಡಿ, ಈ ಈರುಳ್ಳಿ ತೊಗೊಂಬಿಟ್ಟು ಹ್ಞೂ ನೋಡಿ, ಒಂದು, ಎರಡು, ಮೂರು, ನಾಲ್ಕು.
ಎರಡು, ನಾಲ್ಕು.
ಸರಿನಾ?
Yes ma'am.
ಹ್ಞೂ.